ಇದು ನಾಟಿ ಕೋಳಿಗೆ ನಾವು ಹೆಚ್ಚು ಕಡಿಮೆ ಇದು 6 ಅಡಿ ಗೋಡೆ ಕಟ್ಟಿದ್ದೀವಿ. ಬೇಕಾಗಿರೋದು ಆಲ್ಮೋಸ್ಟ್ 3 ಅಡಿ ಗೋಡೆ ಕಟ್ಟಿದ್ರೆ ಸಾಕು. ಇಲ್ಲಿ ಮಳೆ ಜಾಸ್ತಿ ಅಂತ ಕಟ್ಟಿದ್ದೀವಿ 3 ಅಡಿ ಗೋಡೆ. 3 ಅಡಿ ಗೋಡೆ ಕಟ್ಕೊಂಡು ಸುತ್ತಲೂ ಸುತ್ತಲೂ 3 ಅಡಿ ಗೋಡೆ ಕಟ್ಕೊಂಡು ಅದಕ್ಕೆ ಮೆಶ್ ಬರುತ್ತೆ, 1-1.5 ಇಂಚು ಮೆಶ್. ಸಣ್ಣ ಆದಷ್ಟು ಸಣ್ಣಕ್ಕೆ ಯಾವುದು ಕ್ರಿಮಿ ಕೀಟಗಳು ಬರಬಾರ್ದು, ಹಾವು ಬರ್ದೇ ಇರೋಂಥದ್ದು. ಒಂದು ಅರ್ಧ ಇಂಚಿಂದ ಶೆಡ್, ಬೆಳಕು ಬರಬೇಕು, ಇದು ಬರಬೇಕು ಸುತ್ತ. ಆಮೇಲೆ ಈ ಶೆಡ್ ಇದೆಯಲ್ಲ, ಆಲ್ಮೋಸ್ಟ್ ಕೋಳಿ ಫಾರ್ಮಿಗೆ ಎಷ್ಟು ಶೆಡ್ ಮಾಡ್ತಾರೆ ಅಂತ ನೋಡಿದ್ದೀರ ನೀವು. ಕೋಳಿ ಫಾರ್ಮಿಗೆ ಶೆಡ್ ಬೇಕಾಗಿರೋದೇನಪ್ಪ ಅಂದರೆ ಒಂದು ಮೀಡಿಯಂ, ಇದು 25 ಅಡಿ ಅಗಲ, ಇದು 20 ಅಡಿ ಉದ್ದ, ಇದು 25 ಉದ್ದ, 20 ಅಡಿ ಅಗಲ. ಇದಕ್ಕೆ ಮಿನಿಮಮ್ ನಾನೇನು ಮಾಡಿದ್ದೆ ಅಂತ ಹೇಳಿದ್ರೆ, ಇದು ನೋಡಿ 2 ಇಂಚಿನ ಶೆಡ್, 2 ಇಂಚಿನ ಇದು 2 ಇಂಚಿನ, 1 2 3 4 5 6 7 8 9 ಪಿಲ್ಲರ್ ಕುತ್ಕೊಂಡೆ ಬಸ್ ಬಿಟ್ಟು 9 ಪಿಲ್ಲರ್ ಅಂತ ಹೇಳಿದ್ರೆ ಅಪ್ರಾಕ್ಸಿಮೇಟ್ಲಿ ಕಾಂಕ್ರೀಟ್ ಅಲ್ಲಿ ಹಾಕೊಂಡು ನಿಂತ್ಕೊಂಡು ಪ್ಲಸ್ ಮೇಲ್ಗಡೆ ಟೋಟಲ್ ಬಂದ್ಬಿಟ್ಟು ನನಗೆ ಕಾಸ್ಟು ಶೀಟಿಂದೆಲ್ಲ ಸೇರಿ 50,000 ರೂಪಾಯಿ, 40,000 ರೂಪಾಯಿ ಬಂತು. 40,000 ರೂಪಾಯಿ ಕಬ್ಬಣ, ಶೀಟು ಎಲ್ಲ 40,000 ಬಂದ್ಬಿಡ್ತು.
ಹೌದು.
ನೆಕ್ಸ್ಟ್ ಏನಾಗ್ಬಿಡ್ತು, ಇದಕ್ಕೆ ಬೇಕಾದ್ರೆ ಲೇಬರ್ ಒಂದು 10,000 ರೂಪಾಯಿ ಲೇಬರ್, 50,000 ಮುಗೀತಾ. 50,000 ರೂಪಾಯಿ ಪ್ಲಸ್ ನಾನು ಹೈಟ್ ಕಟ್ಟಿದ್ದೀನಿ ಗೋಡೆ, ಇನ್ನು ಸ್ವಲ್ಪ ಕಡಿಮೆ ಇದ್ರೆ ಸಾಕು. 3 ಅಡಿ ಗೋಡೆ ಕಟ್ಕೊಂಡು ಮೆಶ್ ಹಾಕಿದ್ರೆ ಸಾಕು. ಅಪ್ರಾಕ್ಸಿಮೇಟ್ಲಿ ಏನು ಲೆಕ್ಕ ಹಾಕಿದ್ರು ಮ್ಯಾಕ್ಸಿಮಮ್ 1 ಲಕ್ಷ, ಮ್ಯಾಕ್ಸಿಮಮ್ 1 ಲಕ್ಷ. 1 ಲಕ್ಷ ರೂಪಾಯಲ್ಲಿ ನಿಮಗೆ ಹೆಚ್ಚು ಕಡಿಮೆ 2,000 ಕೋಳಿ ಸಾಕುವಂಥ ಆಪ್ಷನ್ ಇರುತ್ತೆ. ಯಾಕೆ ಅಂದರೆ ಕೋಳಿಗಳ ಅಭ್ಯಾಸ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಆಲ್ಮೋಸ್ಟ್ ನಾವು ಇದು ಸ್ಟೆಪ್ ಮಾಡ್ತೀವಿ. ಇಲ್ಲಿ ಬರ್ತೀವಲ್ಲ, ಇಲ್ಲೊಂದು ಸ್ಟೆಪ್ಪು, ಇಲ್ಲೊಂದು ಸ್ಟೆಪ್ಪು, ಇಲ್ಲೊಂದು ಸ್ಟೆಪ್ಪು, ಇಲ್ಲೊಂದು ಸ್ಟೆಪ್. ಇಲ್ಲೇನಾಗುತ್ತೆ ಅಂದರೆ 6ರಿಂದ 6 ಸ್ಟೆಪ್ ಮಾಡ್ತೀವಿ. ರೌಂಡಿಗೆ 6 ಸ್ಟೆಪ್ ಮಾಡಿ ಅದಕ್ಕೆ ಸ್ಲ್ಯಾಬು ಅಥವಾ ಏನಾದ್ರು ಇರ್ತೀವಿ. ಯಾಕಂದರೆ ಕೋಳಿಗಳು ಹೀಟಿಗೆ ಬಂದಾಗ ಮರಿ ಹಾಕೋ ಟೈಮಲ್ಲಿ ಅದಕ್ಕೆ ಪುಟ್ಟಿಗಳು ಇರ್ತೀವಿ, ಅದ್ರಲ್ಲಿ ಮೊಟ್ಟೆ ಹಾಕೋದು. ಮೊಟ್ಟೆ ಆಲ್ಮೋಸ್ಟ್ ಒಂದು ಮೊಟ್ಟೆನೂ ಹಾಳಾಗಲಿಲ್ಲ ನಮಗೆ. ಪೂರ್ತಿ 4 ಕಡೆ ಏನು ಮಾಡ್ತೀವಿ ನಾವು, ಸ್ಲ್ಯಾಬ್ ಮಾಡ್ತೀವಿ. ಸ್ಲ್ಯಾಬ್ ಮಾಡಿಬಿಟ್ಟಿಂದ ಕೋಳಿಗಳು ಕೆಳಗಿಂದನೂ ಇರ್ತವೆ, ಮೇಲ್ಗಡೆ ಆರಾಮಾಗಿ ಪುಟ್ಟಿಯಾಗಿ ಮೊಟ್ಟೆ ಹಾಕ್ಬೇಕು ಅಂದ್ರೆ ಆರಾಮಾಗಿರ್ತವೆ. ಮತ್ತೆ ಎರಡನೇದಾಗ ಏನಪ್ಪ ಅಂದ್ರೆ ಇದು ಫ್ರೀ ಹೌಸಿಂಗು ಇರುತ್ತೆ. ನಾನೀಗ ಮಾಡಿರೋದಲ್ಲ, ಈ ನಾವು ಸೈಲೇಜ್ ಹಾಕ್ತೀವಲ್ಲ, ಅಡ್ವಾಂಟೇಜ್ ಏನಂದ್ರೆ ಡೈರಿ ಫಾರ್ಮ್ ಜೊತೆಗೆ ಇದಿರಬೇಕಂತಂದ್ರೆ ನೋಡಿ, ಪೂರ್ತಿ ಲಾಕ್ ಇದೆಯಾ, ಪೂರ್ತಿ ಲಾಕ್ ಏನ್ ಮಾಡ್ಬಿಡ್ತೀವಿ ಅಂದ್ರೆ ಕೋಳಿಗಳ ಹೊರಗಡೆ ಬಿಟ್ರು ಈ ಹಸುಗಳ ಸಗಣಿ ಇದೆಯಲ್ಲ, ನಾವು ಸೈಲೇಜ್ ಜಾಸ್ತಿ ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ, ಹತ್ರ ಬರೀ ಸ್ವಲ್ಪ,
ಇಲ್ಲ, ಕರೆಕ್ಟ್ ಬರ್ತೈತೆ ಅಲ್ಲಿ.
ನಾವು ಸೈಲೇಜ್ ಹಾಕೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಅದರಲ್ಲಿ ಸಣ್ಣ ಜೋಳದ ಇಬ್ಬರು ಕಾಳು ಬರ್ತಾವಲ್ಲ, ಸಣ್ಣ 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 ಜೋಳದ ಕಾಳು ಬರ್ತಾವೆ. ಜೋಳದ ಕಾಳು ಏನಾಗುತ್ತೆ, ಸಗಣಿ ಮುಖಾಂತರ ಹಸುಗಳಲ್ಲಿ ಹೊರಗಡೆ ಬರ್ತವೆ. ಆ ಸಗಣಿ ಏನು ಮಾಡ್ತೀವಿ, ಒಂದೊಂದ್ಸಲ ಹೊರಗಡೆ ಹಾಕಲ್ಲ ನಾವು. ಕೋಳಿ ಫಾರಂ ಮಾಡಿದಾಗ ಏನು ಮಾಡ್ತೀವಿ, ಒಂದು ಗುಡ್ಡೆ ಮಾಡಿ ಹಾಕ್ಬಿಟ್ಟಿರ್ತೀವಿ. ಈ ಕೋಳಿಗಳು ಏನು ಮಾಡ್ತವೆ, ಅದು ಕೆದಿರ್ತಾವೆ ಹೋಗಿ ಇಲ್ಲಿಂದ. ಮತ್ತೆ ಫೀಡ್ ಕಾಸ್ಟ್ ಕಡಿಮೆ ಮಾಡಬೇಕು. ಭಾಳ ಜನ ಏನು ಮಾಡ್ತಾರೆ, ನಾಟಿ ಕೋಳಿಗೆ ಫೀಡ್ ಕಾಸ್ಟ್ ಜಾಸ್ತಿ ಮಾಡ್ತಾರೆ. ಆಲ್ಮೋಸ್ಟ್ ನಾವೇನು ಹೇಳೋದಂದ್ರೆ 4 ಹಸು ಇದ್ರೆ, 4 ಹಸು ಹೆಚ್ಚು ಕಡಿಮೆ 300 ಕೋಳಿ ಸಾಕ್ಬೋದು. 4 ಹಸು ಇದ್ರೆ 300 ಹಾಲಿಗೆ ಆಯ್ತು, ಹಾಲಾಯ್ತು, ಗೊಬ್ಬರ ಆಯಿತು, ಪ್ಲಸ್ ಅದ್ರ ಜೊತೆಗೆ ಕೋಳಿಗಳು ಬೆಳೆಯುತ್ತೆ. ಏನು ಮಾಡ್ತೀವಿ ಅಂದರೆ ಮೆಕ್ಕೆಜೋಳದ ಕಂಟೆಂಟು ಫುಲ್ ಗೊಬ್ಬರದಲ್ಲಿ ಫುಲ್ ಕರಗಲ್ಲ ಅದು. ಏನು ಮಾಡ್ತೀವಿ, ಒಂದು ಕಡೆ ಗೊಬ್ಬರ ಹಾಕಿ ನಾವು ಇದು ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಇದೇನಾಗುತ್ತೆ, ಆ ಮೆಕ್ಕೆಜೋಳ ಇದು ಕಂಟೆಂಟು ಏನು ಮಾಡುತ್ತೆ, ತಿನ್ನತ್ತೆ. ಪ್ಲಸ್ ಎರಡನೇದಾಗಿ ಏನಾಗ್ಬೋದು ಅಂತ ಹೇಳಿದ್ರೆ ಇನ್ನೊಂದು ಪದ್ಧತಿ ಇದೆ ಹುಳದ್ದು. ಹುಳ ಹಸು ಇದೇನು ಮಾಡ್ತೀವಿ ಅಂತ ಹೇಳಿದ್ರೆ ಕೋಳಿಗಳು ಹುಳ ತಿಂತಾವಲ್ಲ, ಹುಳ ತಿಂದಾಗ ಬೇಗ ಗ್ರೋತ್ ಆಗ್ತವೆ. ಈಗ ಸಪೋಸ್ ಎಂಥದೇ ಆಗಲಿ ಹುಳ ಈ ನೆಲದಲ್ಲಿ ನಾವು ಎಷ್ಟೋ ಕಡೆ ಹುಳ ಕ್ರಿಯೇಟ್ ಮಾಡ್ತೀವಿ, ಎರೆಹುಳ ಅಲ್ಲ, ಅದಕ್ಕೆ ಸಣ್ಣ ಪ್ರಮಾಣ. ಈಗ ಹಸುಗಳಿಗೆ ಗಾಯ ಆಗುತ್ತಲ್ಲ, ಆ ಟೈಮಲ್ಲಿ ಹುಳುಗಳು ಬರ್ತವೆ ವೈಟು, ಆ ಹುಳುಗಳು ಕ್ರಿಯೇಟ್ ಮಾಡ್ತೀವಿ.
ಹೌದು.
ಕ್ರಿಯೇಟ್ ಹೆಂಗೆ ಅಂತ ಹೇಳಿದ್ರೆ ಮಾಂಸ ಖಂಡಗಳು ಸ್ವಲ್ಪ ಏನಾದ್ರು ಚಿಕನ್ ಪೀಸ್ ಏನಾದ್ರು ಬಂದು ಒಂದು ಸ್ವಲ್ಪ ಒಂದು 1/4 kg ಅಷ್ಟು ತೊಗೊಂಬಂದ್ರೆ ಅದಕ್ಕೆ ಕೊಳಸ್ಬಿಟ್ಟು ಏನು ಮಾಡ್ತೀವಿ, ಅದರಲ್ಲಿ ಹುಳನ ಉತ್ಪತ್ತಿ ಮಾಡ್ತೀವಿ. ಉತ್ಪತ್ತಿ ಮಾಡಿದ ಹುಳ ಏನು ಮಾಡ್ತೀವಿ, ಆ ಗೊಬ್ಬರದಲ್ಲಿ ಬಿಟ್ಬಿಡ್ತೀವಿ. ಗೊಬ್ಬರದಲ್ಲಿ ಬಿಟ್ಬಿಡ್ತೀವಿ. ಹೆಚ್ಚು ಕಡಿಮೆ ಒಂದು 10 ಹುಳ ಬಿಟ್ಟರೆ ನಾಳೆ ಬೆಳಗ್ಗೆ ತನಕ 1,000 ಹುಳ ಆಗಿರ್ತವೆ. ಏನಾಗುತ್ತಂದ್ರೆ ಕೋಳಿಗಳಿಗೆ ಫೀಡ್ ಕಾಸ್ಟ್ ಕಡಿಮೆ ಮಾಡೋದು. ಫೀಡ್ ಕಾಸ್ಟ್ ಯಾವಾಗ ಮಾಡ್ತೀರಾ, ಕಡಿಮೆ ಮಾಡ್ತೀರಾ, ನೀವು ಸಕ್ಸಸ್ಫುಲ್ ಆದಂಗೆ. ನಮ್ಮಲ್ಲಿ ಭಾಳ ಜನ ಏನು ಮಾಡ್ತಾರೆ ಅಂದರೆ ತೊಗೊಂಬಂದ್ರು ಫೀಡ್ ಹಾಕಿದ್ರು, ಫೀಡ್ ಕಾಸ್ಟ್ ಕಡಿಮೆ ಮಾಡುವಾಗ. ಅದಕ್ಕೆ ನಿಮ್ಮ ನಾಟಿ ಕೋಳಿ ಸಾಕಾಣಿಕೆಯಲ್ಲಿ ಡೈರಿ ಫಾರ್ಮಿಂಗ್ ಮಹತ್ವ ಭಾಳ ಅಂತಾರೆ. ಡೈರಿ ಫಾರ್ಮಿಂಗಲ್ಲಿ ನೀವೇನು ಹಸುಗಳು ಗೊಬ್ಬರ ಹಾಕ್ತಾವೋ ಆ ಪ್ರಮಾಣದಲ್ಲೇ ನೀವೇನು ಮಾಡೋದು, ಬನ್ನಿ ತೋರಿಸ್ತೀನಿ, ಬರ್ರಿ ಬರ್ರಿ.
ಅಣ್ಣ ಟೀ ಆಯ್ತು ಕುಡೀರಿ.
ಹಾಂ, ಮಾಡೋಣ ಮಾಡೋಣ. ಗೊಬ್ಬರ ಆಗಿತ್ತಲ್ಲ ಅದು ನೋಡಿ, ಇದು ಗೊಬ್ಬರ ಕಾಣ್ತಾ ಇದೆಯಾ? ಈ ಗೊಬ್ಬರದಲ್ಲಿ ಏನಾಗಿದೆ ಅಂದರೆ, ಕಡ್ಡಿ ತಗೊಳ್ರಿ ಒಂದು ಸಾಹೇಬ್ರೆ.
ತೊಳಿ.
ಈ ಗೊಬ್ಬರದಲ್ಲಿ ನೋಡಿ ಆಲ್ಮೋಸ್ಟು ಎಷ್ಟಿದೆ ಜೋಳದ್ದು.
ಜೋಳದ.
ಇವೆಲ್ಲ ಏನಾಗುತ್ತೆ, ಒಂದು ಸ್ವಲ್ಪನೂ ವೇಸ್ಟ್ ಆಗಲ್ಲ. ಅದೇನಾಗುತ್ತೆ ಅಂದರೆ ಕೋಳಿಗಳು ಕಟ್ ಮಾಡಿ, ಕೋಳಿಗಳು ಕೆದ್ಕೊಂಡು ತಿಂತವೆ. ಇಲ್ಲೇ ಇದ್ದ ಹೆಚ್ಚು 5,000 ಕೋಳಿ ಸಾಕ್ಬೋದು. 20 ಹಸು ಮಾಡಿಕೊಂಡ್ರೆ 5,000 ಕೋಳಿ ಸಾಕ್ಬೋದು. ಒಂದು ಹೈನುಗಾರಿಕೆ ಒಂದಾಯಿತು, ಎರಡನೇದಾಗಿ ಕೋಳಿ ಸಾಕಣೆಯನ್ನು ಈಸಿಯಲ್ಲಿ ಆಗುತ್ತೆ. ಫೀಡ್ ಕಾಸ್ಟು ಮಿನಿಮಮ್ ಏನೂ ಇಲ್ಲ ಅಂದ್ರೆ ನಿಮಗೆ 75 to 80% feed cost ಉಳಿತದೆ. ಮತ್ತು ಅದರಿಂದ ಹುಳ ಉತ್ಪತ್ತಿ ಮಾಡ್ತೀವಲ್ಲ, ಆ ಗೊಬ್ಬರದ ಮುಖಾಂತರ ಒಂದೇನಾದ್ರು ತೊಟ್ಟಿ ಮಾಡಿ ಆ ಮಾಂಸಖಂಡ ಯೂಸ್ ಮಾಡಿ ಗೊಬ್ಬರ. ಒಂದು ನಿಮಿಷ ಅಮ್ಮ, ಈಗ ನೋಡಿ ಕರೆಕ್ಟಾಗಿ ಇಲ್ಲಿ ನೋಡ್ರಿ.
ಇಲ್ಲ ಮೇರಾ. ಹಾಂ, ಅದೇ ಕರೆಕ್ಟ್ ಐತೆ.
ಅದೇನಾಗುತ್ತಂದ್ರೆ ಮಾಂಸಖಂಡಗಳಿಂದ ನಾವು ಆ ಹುಳ ಉತ್ಪತ್ತಿ ಮಾಡ್ತೀವಲ್ಲ, ಆ ಹುಳ ಆ ಗೊಬ್ಬರದ ಗುಂಡಿಯಲ್ಲಿ ಆಲ್ಮೋಸ್ಟ್ ಏನಾಗುತ್ತಂದ್ರೆ 75, 80%, 90% feed cost ಕಡಿಮೆ ಆಗುತ್ತೆ. ಆಮೇಲೆ ಗ್ರೋತ್ ಚೆನ್ನಾಗ್ತದೆ, ಬೆಳವಣಿಗೆ ಚೆನ್ನಾಗ್ತವೆ. ಆಮೇಲೆ ಫಸ್ಟ್ ವ್ಯಾಕ್ಸಿನೇಷನ್ ಬಗ್ಗೆ ತಿಳ್ಕೊಳ್ಳಿ. ಇಷ್ಟೆಲ್ಲ ಮಾಡಿದಾಗ ಕಡಿಮೆ ನೀವು ಇನ್ನೂ ಕಡಿಮೆ ಮಾಡ್ತೀರಂದ್ರೆ, ಇನ್ನೂ ಕಡಿಮೆ ಕೋಳಿ ಸಾಕ್ತೀರಂದ್ರೆ 50,000 ಬಜೆಟ್ ಸಾಕು.
500 ಕೋಳಿ ಅಂದರೆ ಒಂದು 20,000 ಸಾಕು. 20, 25, 30,000 ಒಳಗೆ ನಿಮ್ಗೆ 500 ಕೋಳಿ ಸಾಕುವಂಥ ಆಪ್ಷನ್ ಇದ್ಬಿಡುತ್ತೆ. ಬಟ್ ಏನು ಗೊತ್ತಾ, ನಾವು ಫೆಸಿಲಿಟಿ ಮಾಡಿದ್ವಿ, ಯಾಕಂದರೆ ನಮ್ಗೆ ಜಾಸ್ತಿ ಪ್ರಮಾಣದಲ್ಲಿ ಬರ್ತಾವಲ್ಲ, ಈಗ ಮರಿಗಳು ಹಾಕ್ತಾ ಇರ್ತವೆ, ಮಾಡ್ತಾ ಇರ್ತವೆ, ಹೋಗ್ತವೆ, ಸೇಲ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಏನು ಮಾಡ್ತೀವಿ ಅಂದರೆ ಸಣ್ಣ ಪ್ರಮಾಣಕ್ಕೆ ಮಾಡಿದ್ರೆ ನಮಗೆ ಇದಾಗಲ್ಲ ಅಂತ ದೊಡ್ಡ ಪ್ರಮಾಣಕ್ಕೆ ಇದು ಮಾಡಿದ್ದೀವಿ. ನೀವು ಶೆಡ್ ಮಾಡ್ಬೇಕಂದ್ರೆ ಕಡಿಮೆ ಪ್ರಮಾಣದಲ್ಲೇ ಮಾಡ್ಬೋದು. ನಿಮಗೆ ಈಗ ಆಲ್ಮೋಸ್ಟ್ ಫೀಡಿನ ಮಾಹಿತಿ ಸಿಕ್ದಂಗೆ ಆಗಿದೆ. 2 ಹಸು ತೊಗೊಂಡೋದ್ರೆ ನೀವು 300 ಕೋಳಿ ಸಾಕೋಕೆ ಸಮಸ್ಯೆ ಇಲ್ಲ. ಸೈಲೇಜ್ ಇಟ್ಕೋಬೇಕು ಸ್ವಲ್ಪ. ಸೈಲೇಜು ಹಸುಗಳಲ್ಲಿ ಹಾಲು ಉತ್ಪಾದನೆಗೂ ಒಂದು ಪ್ರಮುಖ ಕಾರಣ ಆಗುತ್ತೆ. ಪ್ಲಸ್ಸು ನಿಮಗೆ ಫೀಡ್ ಕಾಸ್ಟು ಭಾಳ ಕಡಿಮೆ ಆಗುತ್ತೆ. ಫೀಡ್ ಕಾಸ್ಟು ಪ್ಲಸ್ ನಿಮಗೆ ಮತ್ತು ಹುಳ ಉತ್ಪತ್ತಿ ಮಾಡೋದು ಯಾವ ರೀತಿ ಅದೆಲ್ಲ ನಾನು ಸಿಸ್ಟಮೆಟಿಕ್ ಹೇಳ್ಕೊಡ್ತೀನಿ. ಆ ಟೈಪಲ್ಲಿ ಬರೀ ಒಂದು ಅರ್ಧ ಕೆ ಜಿ ಮುಕ್ಕಾಲು ಕೆ ಜಿ ಚಿಕನ್ ತೊಗೊಳ್ತೀವಲ್ಲ ನೀವು, ಆ ಚಿಕನ್ ಪೀಸ್ ಇದ್ರೆ ಸಾಕು, ಅಲ್ಲಿಂದಾನೇ ಹುಳ ಉತ್ಪತ್ತಿ ಮಾಡಿಬಿಡ್ತೀವಿ. ಹುಳ ಉತ್ಪತ್ತಿ ಮಾಡಿ ಆ ಇದರಲ್ಲಿ ಹೆಚ್ಚು ಕಡಿಮೆ ಒಂದು ತೊಟ್ಟಿಯಲ್ಲಿ ಅಂತ ಹಾಕ್ಬಿಟ್ರೆ ಆಲ್ಮೋಸ್ಟು ಫೀಡ್ ಕಾಸ್ಟ್ ನಿಮಗೆ 90% ಸೇವ್ ಆದಂಗೆ. ಆವಾಗ ನ್ಯಾಚುರಲ್ ಇರೋದ್ರಿಂದ ನಾಟಿ ಕೋಳಿಗಳು ನ್ಯಾಚುರಲ್ ಆಗಿರ್ತಾವೆ ಅಂತೀವಿ. ನ್ಯಾಚುರಲ್ ಆಗಿ ಯಾವಾಗ ನಾಟಿ ಕೋಳಿ ಇರ್ತಾವೋ ಅದಕ್ಕೆ ವ್ಯಾಕ್ಸಿನೇಷನ್ನು ಕಡಿಮೆ ತಗೊಳ್ಳುತ್ತೆ. ನಾವೇನು ಮಾಡ್ತೀವಿ ಅಂದರೆ ಒಂದೇ ಕಡೆ ಇಟ್ಟು ಹೊರಗಡೆ ಗಾಳಿ ಇಲ್ದಂಗೆ ನಾವೇನು ಸಾಕೋದ್ರಿಂದ ವ್ಯಾಕ್ಸಿನೇಷನ್ ಅವಶ್ಯಕತೆ ಭಾಳ ಇರುತ್ತೆ. ಸೊ ಸ್ವಲ್ಪ ಫ್ರೀ ಹೌಸಿಂಗ್ ಮಾಡೋದ್ರಿಂದ ವ್ಯಾಕ್ಸಿನೇಷನ್ ಅಂಶನ ಕಡಿಮೆ ತಗೊಳುತ್ತೆ, ಅಲ್ಲಿ ಸೇವಿಂಗ್ಸು ಜಾಸ್ತಿ ಆಗುತ್ತೆ. ನಿಮಗೆ ಗ್ರೋತು ಇದೆಯಲ್ಲ, ನಾಟಿ ಕೋಳಿ ನಾರ್ಮಲ್ ಸಾಕೋದ್ಕಿಂತ ಇದು ಗ್ರೋತ್ ನಿಮಗೆ 2 ತಿಂಗಳು ಬೇಗ ಬರುತ್ತೆ. ಇದೆಲ್ಲ ಏನಾಗುತ್ತೆ ಅಂದರೆ ಬ್ಯಾಕ್ಟೀರಿಯಾಗಳು ಒಂದರಿಂದ ಒಂದು ಫೈಟ್ ಮಾಡೋಂತ. ಈಗ ಜಸ್ಟ್ ಸಪೋಸ್ ನಮ್ಮಲ್ಲಿ ಕರೋನಾ ಬಂತು, ಕರೋನಾ ಬಂದಾಗ ಏನಾಗ್ಬಿಡ್ತು, ಕರೋನಾದಲ್ಲಿ ಭಾಳ ಸತ್ತೋದು. ಕರೋನಾದಲ್ಲಿ ಏನು ಮಾಡಿದ್ರು, ಒಂದು ವ್ಯಾಕ್ಸಿನೇಷನ್ ಇರೋದು. ಏನು ವ್ಯಾಕ್ಸಿನೇಷನ್ ಅದು? ವ್ಯಾಕ್ಸಿನೇಷನ್ ಮೀನ್ಸ್ ಏನಪ್ಪ ಅಂದರೆ, ನಮ್ಮಲ್ಲಿ ನಮ್ಮ ದೇಹದಲ್ಲಿ ಒಂದು ಕ್ರಿಮಿಕೀಟಗಳು, ಬ್ಯಾಕ್ಟೀರಿಯಾಗಳು ಇರ್ತವೆ. ಅದಕ್ಕೆ ಆ್ಯಂಟಿ ಬ್ಯಾಕ್ಟೀರಿಯಾ ಅದನ್ನು ಸೆಮೆನ್ ಮೂಲಕ ಹಾಕ್ತಾರೆ. ಸೆಮೆನ್ ಮುಖಾಂತರ ಅದಕ್ಕೇನು ಮಾಡ್ತೀವಿ ಅಂತ ಹೇಳಿದ್ರೆ, ಇಂಜೆಕ್ಷನ್ ಮುಖಾಂತರ ಆ ಬ್ಯಾಕ್ಟೀರಿಯಾ ಹೋರಾಡುವಂಥ ಒಂದು ಇಂಜೆಕ್ಷನ್, ಅದು ಬ್ಯಾಕ್ಟೀರಿಯಾನೇ ಬಟ್ ಇದ್ರ ಜೊತೆ ಹೋರಾಡೋಂಥ. ಸೊ ಹಾಗಾಗಿ ಏನಾಗುತ್ತೆ ಅಂದರೆ, ಕೋಳಿಗಳಲ್ಲಿ ನೀವು ಎಷ್ಟು ಕೋಳಿ ಸಾಕಾಣಿಕೆ ಮಾಡ್ಬೇಕಂತಿದ್ದೀರೋ, ನೀವು ನ್ಯಾಚುರಲ್ ಆಗಿ ಮಾಡಿದ್ರೆ ಸಕ್ಸಸ್ಫುಲ್ ಆಗ್ತೀರಾ. ನೀವು ಇಲ್ಲ ನಾನು ಫೀಡ್ ಕಾಸ್ಟ್ ತಂದೆ ಹಾಕ್ತೀನಿ ಅಂತ ಹೇಳಿದ್ರೆ ನೀವು ಸಕ್ಸಸ್ ಆಗಕ್ಕಾಗಲ್ಲ. 3 ಅಥವಾ 4 ಹಸು ಸಾಕ್ರಿ, ನಿಮ್ಗೆ ಹೆಚ್ಚು 500 ಕೋಳಿ ಖರ್ಚಿದೆಯಲ್ಲ, ಒಂದು 70 to 80% ನಿಮ್ಮದು ಖರ್ಚು.
ಒಂದು ತಿಂಗಳು ಮರಿ ತಂದು ಸಾಕ್ಬೋದು, ಎಷ್ಟು ತಿಂಗಳು ಸೇಲ್ ಮಾಡಿ?
ಸೇಲ್ ಮಾಡಲಿಕ್ಕೆ ಫಸ್ಟ್ ಏನು ಗೊತ್ತಾ, ನೀವು ಸ್ಟಾರ್ಟಿಂಗಲ್ಲಿ ಸೇಲ್ ಮಾಡಬಾರ್ದು. ನೀವು ಫಸ್ಟ್ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಆ ಮರಿಗಳನ್ನ ಡೆವಲಪ್ ಮಾಡಬೇಕು. ಬರುವಂಥ ಮರಿ ಸೇಲ್ ಮಾಡ್ಕೋಬೇಕು, ಇದು ಗ್ರೋತ್ ಮಾಡಿರೋ ಸೇಲ್ ಮಾಡಬಾರ್ದು. ಅರ್ಥ ಆಗ್ತಿದೆಯಾ? ನೀವು ಬರುವಂಥ ಮರಿಗಳು ಸೇಲ್ ಮಾಡಬೇಕು. ಈಗೇನಿದೆ ಅದು ಬ್ಯಾಚ್ ಹಾಗೆ ಇರಲಿ, ನೆಕ್ಸ್ಟ್ ಅದು ಮರಿ ಹಾಕೋ ಪೊಸಿಷನ್ ತನಕ ಸೇಲ್ ಮಾಡೋಕೆ ಹೋಗ್ಬೇಡಿ.
ಆ ಸತ್ಯಗೆ ಸೌದೆ ತೆಗೆಯೋದು.
ನೆಕ್ಸ್ಟ್ ಸೇಲ್ ಮಾಡೋಕೆ ಸ್ಟಾರ್ಟ್ ಮಾಡಿ. ನಿಮಗೆ ಫಸ್ಟ್ ಕ್ವಾಂಟಿಟಿ ಬೆಳಿಬೇಕು. ಕ್ವಾಂಟಿಟಿ ಬೆಳೆದಾಗ ನಿಮಗೆ ದುಡಿಮೆ ಜಾಸ್ತಿ ಆಗ್ತಾ ಇರುತ್ತೆ. ನೀವು ಇರುವಂಥದ್ದು ಖಾಲಿ ಮಾಡಿಕೊಂಡ್ರೆ ನೆಕ್ಸ್ಟ್ ಏನು ಸಿಗುತ್ತೆ ನಿಮಗೆ?
ಏನು ಸಿಕ್ಕಲ್ಲ.
ಆ ಟೈಪು ಪರ್ಚೇಸಿಂಗ್ ಮತ್ತು ಒಂದ್ಸಲಿ ಪರ್ಚೇಸ್ ಮಾಡಿದ್ರೆ ನೆಕ್ಸ್ಟ್ ಪರ್ಚೇಸಿಂಗ್ ಹೋಗಬಾರ್ದು. ಇದರಿಂದಾನೇ ಕ್ವಾಂಟಿಟಿ ರೈಸ್ ಮಾಡ್ತಾ ಹೋಗ್ಬೇಕು. ಕ್ವಾಂಟಿಟಿ ರೈಸ್ ಮಾಡಿ ಬೆಳೆಸ್ಕೊಂಡು ಹೋಗ್ಬೇಕು.
ಅಂದರೆ ಇದು ಬಾಯ್ಲರ್ ಕೋಳಿ ಹಾಗೆ ಮತ್ತು ನಾವು ಗೌರ್ಮೆಂಟ್.
ಬಾಯ್ಲರಿಗೂ ನಾಟಿ ಕೋಳಿಗೆ ಭಾಳ ವ್ಯತ್ಯಾಸ ಇದೆ. ನಾಟಿ ಕೋಳಿಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಒಂದು 500 1000, ನೀವೇನಂದರೆ ಬೇರೆ ಏನಾದರೂ ಉದ್ಯೋಗ ಇದೆ ಪರವಾಗಿಲ್ಲ, ಈ ಉದ್ಯೋಗ ಮಾಡ್ತೀನಿ ಅಂದರೆ ಒಂದು 500 1000 ಆದರೂ ನಿಮಗೆ ಮಾಡಬೇಕು. ಮಿನಿಮಮ್ ಇಲ್ಲ ಅಂದರೂ 250-300 ಮೊಟ್ಟೆ ಆದರೂ ಪ್ರತಿದಿನ ಸಿಗ್ಬೋದು. ಇದು ಸಿಸ್ಟಮೆಟಿಕ್ ಆಗಿ ಅದು ಯಾವ ರೀತಿ ಮಾಡಬೇಕು, ಶೆಡ್ಡಿದೆಲ್ಲ ಪೂರ್ತಿ ಪ್ಲ್ಯಾನ್ ಮಾಡ್ತೀನಿ, ಅದು ಬೇಕಾದ್ರೆ ವಿಡಿಯೋ ಕಳಿಸ್ಕೊಡ್ತೀನಿ. ಆ ರೀತಿ ಸಿಸ್ಟಮೆಟಿಕ್ ಮಾಡಿ ನೀವು ಸಕ್ಸಸ್ ಆಗ್ತೀರಿ. ನೀವು ಕಾಣ್ತಾ ಇಲ್ಲ ನಿಮಗೆ ಗೊಬ್ಬರದಲ್ಲೂ ಎಷ್ಟು ಕಂಟೆಂಟ್ ಇರುತ್ತೆ, ಎಷ್ಟು ಇರುತ್ತೆ ಅಂತ. ಇವೆಲ್ಲ ಫೀಡ್ ಕಾಸ್ಟ್ ಕಡಿಮೆ ಮಾಡುತ್ತೆ. ನಿಜನ ಇದೆ ಸಾಬ್ರೆ?
ಹ್ಞೂ, ಪಕ್ಕ ಐತೆ ಮಾತದು, ಪಕ್ಕ ಮಾತು.
ಹಾಂ ಸ್ನೇಹಿತರೆ, ಅವರತ್ತು ಮಂಜುನಾಥ್ ಅವರೇ, ಮಂಜುನಾಥ್, ಸೈಯದ್, ಶಿವನ್ಗೌಡ್ರೆ, ರಾಜೇಶ್ ಜಿಂಜರ್, ಹೇಗಿದೆ ನೋಡಿ. ನಾಟಿ ಕೋಳಿ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕು ಅಂತ ಹೇಳಿದ್ರು, ನಮ್ಮ ಕೊಪ್ಪದಿಂದ ಬಂದಿದ್ರು ಒಬ್ಬರು. ಸೊ ಹಾಗಾಗಿ ನಾಟಿ ಕೋಳಿಯಲ್ಲಿ ಫೀಡ್ ಕಾಸ್ಟ್ ಯಾವ ರೀತಿ ಕಡಿಮೆ ಮಾಡಬೇಕು, ಆಮೇಲೆ ನಾಟಿ ಕೋಳಿನ ಯಾವ ರೀತಿ ಇದು ಮಾಡಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಸ್ವಲ್ಪ ದೂರದಿಂದ ಬಂದಿದ್ದರು, ಅವರಿಗೆ ಇದು ಮಾಡ್ತಾಯಿದ್ವಿ. ಹೇಗಿದೆ ಸ್ನೇಹಿತರೆ, ಭಾನುವಾರ ದಿನ ಹೇಗೆ ಕಳೀತಾ ಇದೆ? ರೆಸ್ಟಲ್ಲಿದ್ದೀರಾ, ಹೇಗಿದೆ ಎಲ್ಲ ಕಾಮೆಂಟ್ ಮಾಡಿ. ಮತ್ತು ನಾಳೆ ಎರಡು ನೋಡಿ ಹಸುಗಳು ಕನಕಪುರ ಹೋಗ್ತಾರೆ, ಹಸುಗಳು ತೋರಿಸ್ತಿದ್ದೀನಿ. 1 2. ಆಮೇಲೆ ಈ ಹಸುಗಳು ಕೇಳಿದ್ದಾರೆ ನೋಡಿ, ಈ ಹಸುಗಳು ಕೇಳಿದರು. ಈ ಹಸು ನಾಳೆ ಆಲ್ಮೋಸ್ಟ್ ಹೋಗೋ ಚಾನ್ಸಸ್ ಇದೆ. ಇದು ಮತ್ತು ಬ್ಲ್ಯಾಕು ಇಲ್ಲ ಆಲ್ಮೋಸ್ಟ್ ನಮ್ಮಲ್ಲಿ ಖಾಲಿ ಆಗ್ತದವೆ ನೋಡಿ. ಕರುಗಳು ಹೇಳಿದರು, ಕರುಗಳು ಸಪ್ರೇಟ್ ವೀಡಿಯೋ ಮಾಡಿರಿ ಅಂತ ಹೇಳಿದ್ರೆ ಸ್ನೇಹಿತರೆ, ಸಪ್ರೇಟ್ ವೀಡಿಯೋ ಮಾಡಿ ಹಾಕೋಷ್ಟು ಟೈಮ್ ಭಾಳ ಕಡಿಮೆ ಇದೆ ನನಗೆ. ಸೊ ಅದ್ರ ವೀಡಿಯೋ ಕಳಿಸಿರ್ತೀನಿ, ನೋಡ್ಕೊಳ್ಳಿ ಒಂದ್ಸಲಿ, ನೋಡ್ಕೊಂಡು ಆಯ್ಕೆ ಮಾಡ್ಕೊಳ್ಳಿ. ಸಪೋಸ್ ಎಲ್ಲ ಕ್ಲಾರಿಟಿಯಾಗಿರೋಂಥ ವೀಡಿಯೋನೂ ಕಳಿಸಿರ್ತೀನಿ, ನಿಮಗೆ ಸ್ವಲ್ಪನೂ ಬ್ಲರ್ ಇರಲ್ಲ, ಕ್ಲಾರಿಟಿಯಾಗಿರುತ್ತೆ. ನೋಡಿ ಆಯ್ಕೆ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಹಸುಗಳನ್ನು ಕೊಡ್ತಾ ಇರ್ತೀವಿ. ನೋಡಿ ಇದು ಹೇಗೆ ರೆಡಿ ಆಗಿದೆ ನೋಡಿ, ಮೊನ್ನೆಗೂ ಹೀಗೆ ಹೇಗೆ ವ್ಯತ್ಯಾಸ ಇದೆ ನೋಡಿ. ನೋಡಿ ಹೇಗೆ ಬರ್ತಾ ಇದೆ. ರಮಪ್ಪ ಬರೋಣ ಸ್ವಲ್ಪ ವೀಡಿಯೋ. ಇದು ಕೆಚ್ಚಲು ಬಾವುಗೆ ಭಾಳ ಜನ ಹೇಳಿದ್ರು ಕೆಚ್ಚಲು ಹೋಗ್ಬಿಡತ್ತೆ ಅಂತ. ಹಿಂಗೆ ಹೇಳಿ ಕ್ಲೀನಾಗಿ ಹೇಳಿ,
ಏ, ಇವಾಗ ಚೆನ್ನಾಗೈತೆ ಅದು.
ಚೆನ್ನಾಗಿದೆ.
ಚೆನ್ನಾಗಿ ಆಗಲೇಬೇಕು. ತೋರ್ಸಿ ಕೆಳಗೆ ಬರ್ರಿ, ನೀವು ಕೆಳಗೆ ಹಾಲು ತೋರಿಸ್ರಿ ನೋಡಿ, ಕೆಳಗೆ ಹಾಲು ತೋರಿಸಿ.
ಹಾಂ. ಹ್ಞೂ, ಬಿಡಿ ಬಿಡಿ.
ಒಂದು ನೋಡ್ರಿ ವೈಟ್ ಹಾಲು. ಎರಡು ಯಾಕೆ ರೆಡಿ ಮಾಡೋಕ್ಕಾಗಲ್ಲ, ಎಲ್ಲ ರೆಡಿ ಮಾಡ್ಬೋದು. ಯಾವುದು ಇದೆಯಲ್ಲ ನಾವು ಸಡ್ಡಿಯಾಗಿ ಬಿಟ್ಟರೆ ರೆಡಿ ಮಾಡೋಕ್ಕಾಗಲ್ಲ ನೋಡ್ರಿ. ಏ ಯಾಕಮ್ಮ ನೋಡ್ರಿ ವೈಟ್ ಹಾಲು, ವೈಟ್ ಹಾಲು ಇದೇನ್ರಿ?
ಹಾಂ, ಇದೆ ಇದೆ, ಚೆನ್ನಾಗಿದೆ.
ಹೇಗಿದೆ?
ಮತ್ತೆ.
ಹೋಗಿತ್ತು ಅಂತ ಮಾಡಿದ್ರಿ ಎಲ್ಲ ನೋಡಿ ಹೇಗಿದೆ. ಎಲ್ಲ ಪಾಸಿಬಲ್ ಇದೆ ಸ್ನೇಹಿತರೆ, ನೀರು ಹಾಕಿರೋದಕ್ಕೆ ಎಲ್ಲ ಪಾಸಿಬಲ್ ಇದೆ. ಬಟ್ ಏನು ಗೊತ್ತಾ, ನಾವು ಯಾವುದೇ ಕಾರಣಕ್ಕೂ ಸೋಲನ್ನು ಒಪ್ಪಬಾರ್ದು. ನಾನು ಅದಕ್ಕೆ ಹೇಳ್ತೀನಿ, ಭಾಳ ಜನ ಬರ್ರಿ ಕೂತ್ಕೊಂಡು ಬರ್ರಿ. ಭಾಳ ಜನ ಹೇಳ್ತಾರೆ ಆಗಲ್ಲ, ಮಾಡೋಕ್ಕಾಗಲ್ಲ.
ಟೀ ಎಲ್ಲಿದೆ ಅಣ್ಣ? ಬರ್ರಿ ಬರ್ರಿ ಸಾಹೇಬ್ರೆ. ಏನಂದರೆ ಎವ್ರಿಥಿಂಗ್ is possible ಅಂತಾರೆ ನೋಡಿ. ನಮ್ಮಲ್ಲಿ ಆಯುರ್ವೇದಿಕ್ ಔಷಧಿಯಿಂದ ಹಿಡ್ದು ಮೆಡಿಕಲಿ ಎಲ್ಲ A to Z ಇರುತ್ತೆ. ಯಾವುದೇ ಒಂದು ಹಸು ಆಗಲಿ ಇದಾಗಲಿ ನಮ್ಮಲ್ಲಿ ನಾವು ಸಾಯಕ್ಕೆ ಬಿಡಲ್ಲ. ಮತ್ತು ನೋಡಿ, ಅದನ್ನು ಟ್ರೀಟ್ಮೆಂಟ್ ಅಂತ ಸರಿಪಡಿಸ್ಬೋದು. ಯಾವುದು ಇಂಪಾಸಿಬಲ್ ಅಂತ ಅಲ್ಲ ಸ್ನೇಹಿತರೆ. ಇಂಪಾಸಿಬಲ್ ಅನ್ನೋದನ್ನು ಯೋಚನೆ ಮಾಡಿದ್ರೆ ನಾವು ಇಂಪಾಸಿಬಲೇ. ಸೊ ಅದಕ್ಕೋಸ್ಕರ ಏನು ಮಾಡ್ತೀವಿ ಅಂದರೆ ಟ್ರೀಟ್ಮೆಂಟ್ ಎಲ್ಲದಕ್ಕೂ ಟ್ರೀಟ್ಮೆಂಟ್ ಇರುತ್ತೆ ನೋಡಿ. ಕೆಸ್ಲು ಬಾವಾಗಿತ್ತು, ಆಲ್ಮೋಸ್ಟು ಫೇಲ್ ಆಗುತ್ತೆ ಅಂತ ಹೇಳಿ ಡಾಕ್ಟ್ರು ಹೇಳಿದರು, ಬರಲ್ಲ ಅಂತ ಹೇಳಿದರು. ನಾನು ಹೇಳ್ತೀನಿ, ಮೊದಲನೇದಾಗಿ ಕೆಚ್ಚಲು ಬಾವಿಗೆ ಟ್ಯೂಬ್ ಏರ್ಸೋಕ್ಕೆ ಹೋಗಬೇಡಿ. ಫಸ್ಟಿಗೆ ಟ್ಯೂಬ್ ಏರಿಸ್ತೀರಾ ಸ್ನೇಹಿತರೆ, ಮಾಡೋಕ್ಕೆ ಹೋಗಬೇಡಿ. ನಾನು ಅದ್ರ ಬಗ್ಗೆ ಎಲ್ಲ ಹೇಳಿದ್ದೀನಿ. ಕೆಚ್ಚಲು ಬಾವು ಬಂದರೆ ಇನಿಷಿಯಲ್ ಪೀರಿಯಡಲ್ಲಿ ನೀವು ಮಾಡಬೇಕಾಗಿರೋದು ನೋಡಿ, 3 ದಿನ 3 ಇಂಜೆಕ್ಷನ್ ಇರುತ್ತೆ, ಕಂಟಿನ್ಯೂ 3 ದಿನ ಕೊಡಬೇಕು. ಇಂಟೆಸಾಫ್ ಅಂತ ಬರುತ್ತೆ, ಇಂಟೆಸಾಫ್ ಇಂಜೆಕ್ಷನ್ 3 ದಿನ ಕೊಡಬೇಕು. ಪ್ಲಸ್ ಗಂಟೆಗೆ ಒಂದೊಂದ್ಸಲ ಹಾಲು ಕರಿತಾ ಇರಬೇಕು. ಕುತ್ಕೊಳ್ಳೋಣ, ಕೂತ್ಕೊಳ್ಳಿ, ಅಲ್ಲಿಡಿ, ಇಡಿ ಇಡಿ. ನೀವು ಕುಡಿದ್ರ ಟೀ ಕುಡೀರಿ. ಇಂಟೆಸೆಫ್ ಇಂಜೆಕ್ಷನ್ನು 3 ದಿನ ಕಂಟಿನ್ಯೂ ಕೊಡಿ. ಅದ್ರ ಜೊತೆಗೆ ಆ ಹಸುನ ಯಾವುದೇ ಕಾರಣಕ್ಕೂ ಹೊರಗಡೆ ಬಿಡಬೇಡಿ. ಆ ಹಸುನ 1 ಗಂಟೆಗೆ ಒಂದ್ಸಲಿ ನೀರು ಹಾಲು ಖಾಲಿ ಮಾಡ್ತಾಯಿರ್ರಿ. ಟ್ಯೂಬ್ ಏರ್ಸೋಕೆ ಹೋಗ್ಬೇಡಿ. ಟ್ಯೂಬಲ್ಲಿ ಮತ್ತೆ ಸ್ಟ್ರಕ್ ಆಗಿ ಬ್ಯಾಕ್ಟೀರಿಯಾಗಳು ಉಳಿಯೋ ಚಾನ್ಸಸ್ ಇರುತ್ತೆ. ಒಂದು ಲೋಳಸರ, ಸ್ವಲ್ಪ ಅರಶಿನ, ಸ್ವಲ್ಪ ನೀವು ಸುಣ್ಣ ಹಾಕಿದ್ರು ಒಳ್ಳೆಯದೇ. ಅರಿಶಿನ, ಲೋಳಸುರ, ಸ್ವಲ್ಪ ಸುಣ್ಣ ಪ್ಲಸ್ ವಿಕ್ಸು 4 ತೊಗೊಳ್ಳಿ, ಕ್ಲೀನಾಗಿ ಕಲಿಸ್ಕೊಳ್ಳಿ, ಕ್ಲೀನಾಗಿ ಉಜ್ಜಿರಿ. 1 ಗಂಟೆಗೆ ಒಂದೊಂದ್ಸಲ ಐಸ್ ತೊಗೊಳ್ಳಿ, ಐಸನ್ನು ತಿಕ್ಕ್ರಿ. ಆಮೇಲೆ ಗಂಟೆಗೆ ಒಂದೊಂದ್ಸಲ ನೀರು ಚೆನ್ನಾಗಿ ಹೊಡಿತಾ ಇರ್ರಿ. 3 ಟೈಮ್ ಕಂಟಿನ್ಯೂ ಆಗಿ ಪ್ರತಿದಿನ ವಿಕ್ಸು, ಲೋಳಸರ, ಅರಿಶಿನ ನಿಮ್ಮ ಸ್ವಲ್ಪ ಒಂದು ಸಲ ಹಾಕಿದ್ರೆ ಸಾಕು. ನಿಮ್ಮ ಇದು ಸುಣ್ಣ ಇಷ್ಟು ಹಾಕಿ ಕ್ಲೀನಾಗಿ ನೀರು ಹೊಡಿತಾ ಇರ್ರಿ. ನೀರು ಹೊಡೆದು ಆಲ್ಮೋಸ್ಟ್ ಅದು ಕವರ್ ಆಗೋ ತನಕ ನಿಮಗೆ ರೆಡಿ ಆಗಿಬಿಡುತ್ತೆ. ಮತ್ತು 2ರಿಂದ 3 ದಿನ, 2 ದಿನಕ್ಕೆ ನಿಮಗೆ ಬಿಳಿ ಹಾಲು ಸ್ಟಾರ್ಟ್ ಆಗಿಬಿಡುತ್ತೆ. ಬಿಳಿ ಹಾಲು ಬಂದರೆ ಹಸು ರೆಡಿ ಆದಂಗೆ ಲೆಕ್ಕ. ಹಸು ಯಾವಾಗ ಕೆಸಲು ಹೋಯ್ತು ಅಂದರೆ ಹಾಲು ನೀರಿನ ಪ್ರಮಾಣದಲ್ಲಿ ಬರುತ್ತೆ, ಇಲ್ಲಾಂದರೆ ಮೊಸರಾಗಿ ಬರುತ್ತೆ, ಅವೆಲ್ಲ ಕ್ಲೀನ್ ಆಗಿಬಿಡುತ್ತೆ. ಒಂದೇ ಸಲ ಡಾಕ್ಟ್ರ್ ಹೇಳಿದ್ರು ಅಂತ, ಯಾವುದೇ ಒಂದು ಹೇಳಿದ್ರು ಅಂತ ಟ್ಯೂಬ್ ಏರ್ಸೋಕ್ಕೆ ಹೋಗಬೇಡಿ. ಟ್ಯೂಬಿಂದ ಸಮಸ್ಯೆಗಳು, ಬ್ಯಾಕ್ಟೀರಿಯಾಗಳು ಅಲ್ಲೇ ಸ್ಟಾಕ್ ಆಗ್ತವೆ. ಮತ್ತು ಏನೇ ಟ್ಯೂಬ್ ಹಾಕ್ರಿ, ನೀವು ಟ್ಯೂಬ್ ಹಾಕಿ 3-4 ಗಂಟೆ ಬಿಟ್ಬಿಡ್ತೀರಾ. ಸೊ ಹಾಗಾಗಿ ಏನು ಮಾಡ್ತೀರಾ ಅಂತೇಳಿ ನೋಡಿ, ಹಾಲು ಖಾಲಿ ಆಗಬೇಕು, ಪೆಂಡಿಂಗ್ ಇರೋಂಥ ಹಾಲು ಖಾಲಿ ಆಗಬೇಕು. ಪ್ಲಸ್ಸು ಫೀಡ್ ಇದೆಯಲ್ಲ, ನೀವು ಫೀಡ್ ಕೊಡಬೇಡಿ ಅಂತ ಭಾಳ ಜನ ಹೇಳ್ತಾರೆ. ಫೀಡ್ ಕೊಡಿ. ಫೀಡ್ ಕೊಟ್ಟರು ಫೀಡ್ ಹಸು ಹಾಲು ಬೆಳೆಸೋದ್ರಿಂದ ಅದಕ್ಕೆ ಪ್ರೆಷರ್ ಬೀಳುತ್ತೆ, ಹಾಲು ಕೆಳಗಡೆ ಬೀಳ್ಸೋಕ್ಕೆ, ಕೆಳಗಡೆ ಆ ಕೆಟ್ಟ ಹಾಲು ಹೋಗೋಕ್ಕೆ ಆಪ್ಷನ್ ಇರುತ್ತೆ. ಫೀಡ್ ನಿಲ್ಸೋಕೆ ಹೋಗ್ಬೇಡಿ, ಫೀಡ್ ಕೊಡಿ, ಫೀಡು ಕೊಡಿ ಯಾವುದೇ ಕಾರಣಕ್ಕೂ. ಮತ್ತು ನಿಮ್ಮ ಈ ಏನು ಲೋಳಸರ, ಮನೆಗೊಂದು ಡೈರಿ ಫಾರ್ಮ್ ಮಾಡಿದವರು ಲೋಳಸರ ಒಂದು ಗಿಡ ಡೆಫಿನೆಟ್ಲಿ ಇಟ್ಕೊಂಡಿರ್ರಿ. ಲೋಳಸರ ಆಮೇಲೆ ವಿಕ್ಸ್ ಅಂತೂ ಸಿಗತ್ತೆ. ಸ್ವಲ್ಪ ಅರಿಶಿನ ಹಚ್ಚಿ 1 ಗಂಟೆಗೆ ಒಂದ್ಸಲ ನೋಡಿ, ಹೆಚ್ಚು ಕಡಿಮೆ 3,70,000 ಹಸು ಅದು ಆಲ್ಮೋಸ್ಟ್ ಹೋಗಿತ್ತೆ ಅಂತ ತಿಳ್ಕೊಂಡಿದ್ರು. ಇವತ್ತು ರೆಡಿ ಮಾಡಿಬಿಟ್ಟೆ. ಭಾಳ ಸಂತೋಷ ಆಗತ್ತೆ. ಭಾಳ ಒಂದು ವಿಶ್ವಾಸದಿಂದ ಹೇಳಿದ್ ನಾನು ಹೇಳಿದ್ದೆ ಅದು ರೆಡಿ ಮಾಡಿ ತೋರಿಸ್ತೀನಿ ಅಂತೇಳಿ, ಬಟ್ ರೆಡಿಯಾಗಿದೆ. ಇವತ್ತಿನ ಹೇಳ್ತೀನಿ ನೋಡಿ, ಏನೇ ಕೆಲಸ ಆಗಲಿ ಶ್ರದ್ಧೆಯಿಂದ ನಾವು ಮಾಡಬೇಕು ಅಂತ ಮಾಡಿದಾಗ ನಮ್ಗೆ ಯಾವುದೇ ಕಾರಣಕ್ಕೂ ಫೇಲ್ ಆಗಲ್ಲ. ಮಾಡಬೇಕು ಅಂತ ನಮ್ಮ ಮನಸ್ಸಲ್ಲಿ ಇರಬೇಕು, ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬೇಕು. ಆಲ್ಮೋಸ್ಟ್ ಹಲೋ ನಾನು ಹಾಕ್ತೀನಿ, ಲೈವಲ್ಲಿದ್ದೀನಿ, ಮಾಡ್ತೀನಿ. ಎಲ್ಲಿ? ಹಾಂ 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 ಸರಿ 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 ಹಾಕ್ತೀನಿ. ಏನಂದರೆ ಯಾವುದೇ ಕೆಲಸನ ಇಂಪಾಸಿಬಲ್ ಅಂತ ತಿಳ್ಕೊಬೇಡಿ ಸ್ನೇಹಿತರೆ. ಹೈನುಗಾರಿಕೆಯಲ್ಲಿ ನಾವು ಹೇಳ್ತೀನಿ, ಈ ಶೆಡ್ ತೋರಿಸ್ದೆ ನಿಮಗೆ ನಾನು. ಹೈನುಗಾರಿಕೆ ಜೊತೆಗೆ ಬರೀ ಒಂದು ಹಸು ಕಟ್ಟಿದ್ರಲ್ಲ, ಒಂದು ಹಸು ಜೊತೆಗೆ ನಾವು ಏನೇನು ದುಡಿಮೆ ಮಾಡ್ಬೋದು ನಮ್ಮಲ್ಲಿರುವಂಥ ಟೈಮಲ್ಲಿ, ನಾವು ಅದರಿಂದನೇ ಈ ಹೈನುಗಾರಿಕೆ ರಿಲೇಟೆಡಲ್ಲೇ ಏನು ದುಡಿಬೋದು ನಿಮಗೆಲ್ಲ ತೋರಿಸ್ತೀನಿ. ನಾನು ಶೆಡ್ ತೋರಿಸ್ತೀನಿ ನಿಮ್ಗೆ, ಯಾಕಂದರೆ ನನಗೆ ಸ್ವಲ್ಪ ಟೈಮ್ ಇರಲಿಲ್ಲ, ಈಗ ಟೈಮ್ ಮಾಡ್ಕೊಂಡಿದ್ದೀನಿ ಆಲ್ಮೋಸ್ಟ್ ಸ್ವಲ್ಪ ತೋರಿಸ್ತೀನಿ. ಒಂದು ಹೈನುಗಾರಿಕೆಯಲ್ಲಿ ಯಾವ್ಯಾವ ರೀತಿಯಾಗಿ ದುಡಿಬೋದು, ಮನುಷ್ಯ ಹೊರಗಡೆ ಹೋಗೋದಕ್ಕಿಂತನೂ ಮನೆಯಲ್ಲೇ ಕೂತ್ಕೊಂಡು ಯಾವ ರೀತಿ ದುಡಿಬೋದು, ತನ್ನ ಉಳಿದ ಸಮಯದಲ್ಲಿ ಯಾವ ರೀತಿ ಅವರನ್ನು ತೊಡಗಿಸ್ಬೋದು, ಯಾವ ರೀತಿ ದುಡಿಮೆ ಮಾಡ್ಬೋದು, ಯಾವ ರೀತಿ ಹಣ ಗಳಿಸ್ಬೋದು ಅನ್ನೋದು ಸಿಂಪಲ್ ಆಗಿರುವಂಥ ಇದು. ಬಟ್ ಏನು ಗೊತ್ತಾ, ಫಾಲೋ ಅಪ್ ಮಾಡಿ ಸ್ನೇಹಿತರೆ. ನಾವು ಯಾಕೆ ಇವತ್ತು ನಾನು ಒತ್ತಿ ಒತ್ತಿ ಹೇಳ್ತೀನಂದರೆ, ನಾನು ಇದರಿಂದ ಬಹಳಷ್ಟು ಕಲ್ತಿ ಎಡವಿ ಬಿದ್ದು ಬಹಳಷ್ಟು ಕಲ್ತಿದ್ದೀನಿ. ಸೊ ಅದಕ್ಕೋಸ್ಕರ ನಮ್ಮ ಹತ್ರ ಫೈನಾನ್ಷಿಯಲ್ ಪವರ್ಫುಲ್ ಇದ್ದರೆ ನಮಗೇನೂ ಆಗಲ್ಲ. ಆದರೆ ನಾವೆಲ್ಲೋ ಒಂದು ಸಾಲ ಮಾಡಿ, ಯಾರ್ದೋ ಒಂದು ಮನೆಗೆ ಒಂದು ಎಲ್ಲೋ ಒಂದು ಸಾಲ ಮಾಡಿ, ಎಲ್ಲೋ ಒಂದು ಕಡೆ ದುಡ್ಡು ತೆಗ್ದು, ಎಲ್ಲೋ ಒಂದು ತೆಗ್ದು ನಾವು ಮಾಡಿದಾಗ ಆ ದುಡ್ಡನ್ನು ಮತ್ತೆ ರಿಕವರ್ ಮಾಡೋದು ನೋಡಿ. ಈ ಗಂಟು ಅಂತೀವಿ, ಈ 10 ಲಕ್ಷ ರೂಪಾಯಿ ಗಂಟು ಇರುತ್ತೆ ನಮ್ಮ ಹತ್ರ. ಒಂದು ಸಲ ಗಂಟು ಹಾಕ್ಬಿಡ್ಬೋದು, ಅದು ಗಂಟನ್ನು ಜೋಡಿಸೋದು ಭಾಳ ಕಷ್ಟ, ನಿಮ್ಗೆ ಗೊತ್ತಿದೆ. ಸೊ ಅದಕ್ಕೋಸ್ಕರ ನೋಡಿ, ಒಂದು ಬಂಡವಾಳ ಅಂತ ಮಾಡಿ, ಬಂಡವಾಳ ಅಂತ ಇಟ್ಕೊಳ್ಳಿ ಲೆಕ್ಕ. ನೀವೊಂದು ಕಾನ್ಸಂಟ್ರೇಷನನ್ನು ಮಾಡೋ ಹೋಗಿ, ಕಾನ್ಸಂಟ್ರೇಷನ್ ಅಣ್ಣ ಬರ್ರಿ ಅಲ್ಲೇ ಇವರೇ, ಕಾನ್ಸಂಟ್ರೇಷನ್ನ ಮಾಡ್ತಾ ಹೋಗಿ. ನೀವು ಮಾಡ್ಕೊಂಡು ಹೋದಾಗ ನಿಮಗೆ ಯಾವುದೇ ಕಾರಣಕ್ಕೂ, ಯೂಟ್ಯೂಬ್ ಲೈವಲ್ಲಿದ್ದೀನಿ, ಒಂದು ನಿಮಿಷ, ಯೂಟ್ಯೂಬ್ ಲೈವಲ್ಲಿದ್ದೀನಿ. ಹಾಂ, ಏನಂದರೆ ಈಗ ಕೋಳಿ ಸಾಕಾಣಿಕೆ ಬಗ್ಗೆ ಕೇಳಿದ್ರಿ, ಆಲ್ಮೋಸ್ಟ್ ನಿಮಗೆ ಮಾಹಿತಿ ಸಿಕ್ತು ಅಂತ ಗೊತ್ತಾಗ್ತಿದೆಯಾ? ಏನು ಮಾಡ್ತೀರಾ ಹೋಗಿ ಜೋರಾಗಿ ಮಾತಾಡಿ.
ಶೆಡ್
ಟ್ರೈನಿಂಗು ವ್ಯಾಕ್ಸಿನೇಷನ್ ಅವಶ್ಯಕತೆ ಇಲ್ಲ, ಇಲ್ಲಿ ಕೂತ್ಕೊಳ್ಳಿ ಕೆಳಗೆ. ಟ್ರೈನಿಂಗಲ್ಲಿ ವ್ಯಾಕ್ಸಿನೇಷನ್ ಅವಶ್ಯಕತೆ, ಟ್ರೈನಿಂಗ್ ಅವಶ್ಯಕತೆ ಇಲ್ಲ. ನೀವು ಮಾಡಬೇಕಾಗಿರೋದೇನಪ್ಪ ಅಂದರೆ, ಫಸ್ಟು ಸಣ್ಣ ಪ್ರಮಾಣದ ಶೆಡ್, ನಿಮಗೆ ಫೈನಾನ್ಷಿಯಲ್ಲು ನಿಮಗೆ ಹೆಚ್ಚು ಕಡಿಮೆ 1,000 ಕೋಳಿ ಮಾಡ್ಬೇಕಂತ ಇದ್ದರೆ ಇದಿಷ್ಟು ಮಾಡಿ.
ಚೆಂದ 1,000 ಸಾಕು. ಹ್ಞೂ.
25 ತೊಗೊಳ್ಳಿ, 25 ಸ್ವಲ್ಪ ಗಾಳಿ ಬೆಳಕಿರಲಿ, 25 ಪ್ಲಸ್ ಒಂದು 20 ಈ ಲೆಕ್ಕಕ್ಕೆ ತೊಗೊಂಡು ನೀವು ಮಾಡಿ. ಶೆಡ್ಡು ಇದೆಲ್ಲ ನೋಡಿ ಕಡಿಮೆ, ನಾನು ಹೈಟೆಕಾಗಿ ಮಾಡ್ಬೋದಿತ್ತು. ಹೈಟೆಕ್ ಯಾಕಂದರೆ ಎಲ್ಲರ ಕೈಗೂ ಆಗಲ್ಲ, ಅದಕ್ಕೆ ಕಡಿಮೆ ಪ್ರಮಾಣ ಶೀಟಿ ತೊಗೊಂಡಿದ್ದೀನಿ, ಕಡಿಮೆ ಪ್ರಮಾಣ ಶೆಡ್ಡೆ ತೊಗೊಂಡಿದ್ದೀನಿ.
ಆಗಲ್ಲ.
ನಿಮಗೆ ಕೋಳಿ ಸಾಕಾಣಿಕೆ ನೀರು ಗಾಳಿಯಿಂದ ಉಳಿದ್ರೆ ಸಾಕು ಅಲ್ವಾ? ನೋಡಿ ಆರಾಮಾಗಿ ಸೇಫ್ಟಿ ಆಗಿದೆ. ಅಪ್ರಾಕ್ಸಿಮೇಟ್ಲಿ ಏನು ಲೆಕ್ಕ ಹಾಕಿದ್ರು ನೋಡಿ, ನಾನು ಇಲ್ಲಿ ಹೈಟ್ ಅಷ್ಟು ಇಟ್ಕೆ ಕಟ್ಟಿದ್ದೀನಿ, ಅಷ್ಟು ಇಟ್ಕೆ ಕಟ್ಟುವ ಅವಶ್ಯಕತೆಯೂ ಇಲ್ಲ.
ಮೂರು ಲೈನ್ ಸಾಕು.
ಒಂದು 50-60 ಸಾವಿರ ರೂಪಾಯಿ, 70,000 ರೂಪಾಯಿ ನಿಮ್ದು ಆಲ್ಮೋಸ್ಟ್ ಎಲ್ಲ ಮುಗಿದ್ಬಿಡುತ್ತೆ.
ಮೆಶ್ ಎಲ್ಲ ಆಯ್ತು.
70,000 ರೂಪಾಯಲ್ಲಿ 500ರಿಂದ 1000 ಕೋಳಿ ಸಾಕುವಂಥ ವ್ಯವಸ್ಥೆ ಇರುತ್ತೆ. ನಿಮಗೆ ಮಾಡೋಕ್ಕೆ ಈಸಿ ಅನಿಸಿದ್ಯಾ?
ಕೋಳಿ ಇಂಟ್ರೆಸ್ಟ್ ಇದೆ ಸರ್.
ಯಾವತ್ತೂ ಇದೆಯಲ್ಲ, ಕೋಳಿ ಸಾಕಾಣಿಕೆಯಲ್ಲಿ 2 ಅಥವಾ 3 ಹಸು ಇರಬೇಕು.
ಹ್ಞೂ, ಸೀರೆ.
2 ಅಥವಾ 3 ಹಸು ಇದ್ದಾಗ ನಿಮಗೆ ಆದಾಯ 70% ನಿಮ್ಮದು.
ಅಂದರೆ ಅದೇ ಓಪನ್ ತೋಟದಲ್ಲಿ ಬಿಡ್ಬೋದಾ ಅಂತ ಮೆಶ್ ಹಾಕಿದ್ರೆ ಕೋಳಿಗಳು?
ಏನು ಕೋಳಿ ಬಿಡ್ಬೋದು, ಬಟ್ ಏನು ಗೊತ್ತಾ, ಹೊರಗಡೆ ನಮ್ಮಲ್ಲಿ ಆಪ್ಷನ್ ಇದ್ದರೆ
ನಮ್ಮ ಹತ್ರ ಇದೆ ಅದು.
ಬಿಡ್ಬೋದು, ಸಮಸ್ಯೆ ಇಲ್ಲ. ಕೆಲವೊಂದ್ಸಲಿ ಹಾವಿಂದು ಗೀವಿಂದೆಲ್ಲ ಕಾಟ ಇರುತ್ತೆ.
ಹಾಂ, ಹಾವು ಇರುತ್ತೆ.
ಸೊ ಅವಕ್ಕೆಲ್ಲ ಗೊತ್ತಾಗಲ್ಲ. ಬಟ್ ನಾಯಿ ಕಾಟ ಇರುತ್ತೆ, ಹದ್ದು ಕಾಟ ಇರುತ್ತೆ.
ಗೊತ್ತಾಗುತ್ತೆ. ಹ್ಞೂ, ನಾಯಿ.
ಸೊ ಅದಕ್ಕೋಸ್ಕರ ಸ್ವಲ್ಪ ಸೇಫ್ಟಿ ಫಂಕ್ಷನ್ ಮಾಡಿಕೊಂಡ್ರೆ ನಮಗೆ ಸೇಫ್ಟಿ ಆಗಿರುತ್ತೆ. ಹಲೋ, ನಮಸ್ಕಾರ, ಕಿರಣ್ ಪಾಟೀಲ್ ಲೈವಲ್ಲಿ ಇದ್ದೀರಾ? ಕೊಪ್ಪದಿಂದ ಬಂದಿದ್ದರು, ಸ್ವಲ್ಪ ಅವರು ಇದು ಮಾಡ್ಬೇಕಂತ ಇದ್ದರು, ಕೋಳಿ ಫಾರ್ಮ್ ಮಾಡ್ಬೇಕಂತ ಇದ್ದಾರೆ. ಸೊ ಇವತ್ತು ಅದನ್ನು ಸ್ವಲ್ಪ ಸಣ್ಣ ಪುಟ್ಟ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೆ. ಇವತ್ತು ನೋಡಿ, ಏನೇ ಒಂದು ಕೆಲಸ ಮಾಡೋಕೆ ಹೋಗಿ, ಡೈರಿ ಫಾರ್ಮಿಂಗ್ ಅಂತ ಅಷ್ಟೇ ಅಲ್ಲ, ಏನೇ ಮಾಡೋಕ್ಕೋದ್ರು ಅಂದರೆ ಪ್ರೊಫೆಷನಲ್ ಹೇಳ್ತೀನಿ ನೋಡಿ, ಡೈರಿ ಫಾರ್ಮಿಂಗ್ ಮಾಡಿದವರು ಬೇರೆ ಎಲ್ಲ ರೀತಿಯಿಂದ ಮಾಡೋಕ್ಕೂ ಆಪ್ಷನ್ ಇದೆ. ಸೊ ಅದಕ್ಕೋಸ್ಕರ ಮಾಡಿ ಸಕ್ಸಸ್ಫುಲ್ ಮಾಡ್ಬೇಕಂತ ಏನಂತ ನೀವು ಒಂದು ಮಾಹಿತಿ ತಿಳ್ಕೊಂಡು. You are definitely very good, thank you Keshav. ಇವೆಲ್ಲ ಏನು ಗೊತ್ತಾ, ಸಣ್ಣ ಪುಟ್ಟ ಪ್ರಾಕ್ಟಿಕಲ್. ನಿಮಗೆ ಎಲ್ಲಿ ಬೇಕಾದರೂ ನಿಮ್ಗೆ ಥಿಯರಿ ಹೇಳ್ಬಿಡ್ಬೋದು, ಬಟ್ ಪ್ರಾಕ್ಟಿಕಲಲ್ಲಿ ನೀವು ಮಾಡಿದಾಗ ಮಾತ್ರ ನಿಮಗೆ ಎಕ್ಸ್ಪೀರಿಯನ್ಸ್ ಬರ್ತಾ ಹೋಗುತ್ತೆ. ನೀವು ಒಂದು ವಾರ ಬಿಟ್ಟು ಬನ್ನಿ, ತೋರಿಸ್ತೀನಿ ಕೋಳಿಗಳು ಇರ್ತವೆ, ಯಾವ ರೀತಿ ಮಾಡಬೇಕು ಸ್ಲ್ಯಾಬ್ ಅದು ತೋರಿಸ್ತೀನಿ.
ನಾಟಿ ಕೋಳಿ ಯಾವ ತಳಿ ಒಳ್ಳೇದು ಸರ್?
ನಾಟಿ ಕೋಳಿಯಲ್ಲಿ ನೀವು ಏನಾಗುತ್ತೆ ಅಂದರೆ 70-87 ಅಂತ ಒಂದು ಇದು ಬರುತ್ತೆ. ನಿಮಗೆ ಬೇಕಾದ್ರೆ ನಾನು ಚಾರ್ಟ್ ಕಳಿಸ್ಕೊಡ್ತೀನಿ. ಕೋಳಿ ಬೇಕಂದರೆ ಒಂದು ಕಡೆ ಇದೆ, ಅವ್ರು ಕೋಳಿ ಸಾಕಾಣಿಕೆನೇ ಮಾಡ್ತಾ ಇರೋದು. ಅವ್ರ ಹತ್ರ ಮರಿಗಳು ತೊಗೊಳ್ತೀರ, ಮರಿಗಳು ತೊಗೊಂಡು ಸ್ವಲ್ಪ ಲಾಂಗ್ ಟೈಮ್ ತೊಗೊಳತ್ತೆ.
ಅದೇ ಮರಿ ಒಂದು ತಿಂಗಳು. ಹ್ಞೂ ಹ್ಞೂ
ಇಲ್ಲ ನಿಮ್ಮಲ್ಲಿ ಕೋಳಿ ಇದ್ದರೆ ಆಪ್ಷನ್ ಇದ್ದರೆ ಕೋಳಿಗಳು ತೊಗೊಳ್ಳಿ, ಅಂದರೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ.
ಹ್ಞೂ.
ಮರಿಗಳಿಗೆ ಟೈಮ್ ವೇಟ್ ಮಾಡಬೇಕು ಮರಿಗಳಿಗೆ.
ಟೈಮ್.
ಬಟ್ ಕೋಳಿಗಳಿಗೆ ಬಂದು 15-20 ದಿನ, ಲೊಕೇಶನ್ ಚೇಂಜ್ ಆಗಿದ್ದು ಒಂದು 15-20 ದಿನ ಮೊಟ್ಟೆ ಹಾಕಲ್ಲ, ಅಲ್ಲಿಂದ ಗ್ರೋತ್ ಸ್ಟಾರ್ಟ್ ಆಗುತ್ತವೆ. ಗ್ರೋತ್ ಸ್ಟಾರ್ಟ್ ಆದರೆ ನಿಮಗೆ ಮರಿಗಳು ಜಾಸ್ತಿ ಬರ್ತಾ ಹೋಗುತ್ತೆ. ಒಂದು ಕೋಳಿ ತೊಗೊಂಡ್ರೆ ಮಿನಿಮಮ್ ಇಲ್ಲ ಅಂದರೂ ಅದೇನಾದ್ರು ಕರು ಆಗುತ್ತೆ 7, 8, 10 ಮರಿ ಬಂದ್ಬಿಡ್ತಾವೆ. ಆ ಲೆಕ್ಕ ಹಾಕ್ಕೊಳ್ಳಿ.
ಈಗ ಒಂದು ತಿಂಗಳು ಕೋಳಿ ಮರಿಗೆ ಎಷ್ಟಿರುತ್ತೆ ಸರ್ ನಾಟಿ ಕೋಳಿ?
100 ರೂಪಾಯಿ 150 ರೂಪಾಯಿ ತೊಗೊಳ್ತಾರೆ, 70 ರೂಪಾಯಿ ತೊಗೊಳ್ತಾರೆ. ನೋಡಿ ಸಿಸ್ಟಮ್ ನಾನು ಅಲ್ಲಿ ಕಾಂಟ್ಯಾಕ್ಟ್ ಮಾಡಿಸ್ತೀನಿ ನಿಮಗೆ.
70. ಹ್ಞೂ.
ಅದು ಮಾಡಿ ಫಸ್ಟ್ ಒಂದು ಸ್ವಲ್ಪ ಶೆಡ್ ರೆಡಿ ಮಾಡ್ಕೊಳ್ಳಿ. ಶೆಡ್ ರೆಡಿ ಮಾಡಿದ್ಮೇಲೆ ನಿಮ್ಮೆಲ್ಲ ಆಪ್ಷನ್ ಹೇಳ್ಕೊಡ್ತೀನಿ. ಸ್ನೇಹಿತರೆ, ಇಷ್ಟ ಆಗಿದ್ರೆ you are doing very good job, thank you sir. ನಿಮ್ಮೆಲ್ಲ ಒಂದು ವಿಶ್ವಾಸ ನಮ್ಮ ಮೇಲೆ ಇರಲಿ. ನೋಡಿ, ಪ್ರತಿದಿನ ಬರ್ತಾ ಇರ್ತಾರೆ ನಮ್ಮ ಜೊತೆಗೆ. ನಾನೊಂದು ಹೇಳ್ತೀನಿ, ಕೂತ್ಕೊಂಡೆಲ್ಲ ವೀಡಿಯೋ ಮಾಡೋದು ಭಾಳ ಮುಖ್ಯ ಅಲ್ಲ. ಯಾಕಂದರೆ ನೀವು ಇಲ್ಲಿ ಬಂದಾಗ ನಾವು ಹೇಳಿರೋಂಥ ಐಡಿಯಾ ಇಂಪ್ಲಿಮೆಂಟ್ ಮಾಡೋದಿದೆಯಲ್ಲ ಭಾಳ ಮುಖ್ಯ. ಯಾಕಂದರೆ ಮನುಷ್ಯ ಯಾವ ರೀತಿ ಇರ್ತಾರೆ ಬಂದಾಗೂ ಅದೇ ರೀತಿ ನಿಮಗೆ ಗೊತ್ತಾಗಬೇಕು, ಹೌದಾ ಈ ರೀತಿ ಇದ್ದಾರಾ ಹೇಳ್ಬೋದಲ್ಲ ಅಂಥೇಳಿ. ಇವೆಲ್ಲ ಸಣ್ಣ ಪುಟ್ಟ ವಿಷಯನ ನೀವು ಸ್ವಲ್ಪ ಮಾಡ್ಕೊಂಡು. ಇವತ್ತು ನೋಡಿ, ಮಳೆ ಇಲ್ಲ ನಮ್ಮಲ್ಲಿ, ಮಳೆ ಭಾಳ ಕಷ್ಟ ಇದೆ, ಬರಗಾಲ ಅಂತ ಹೇಳ್ತಿದ್ದಾರೆ. ಮನುಷ್ಯನಿಗೆ ಭಾಳ ಈ ಸಲ ಜನರಿಗೆ ಭಾಳ ಕಷ್ಟ ಇದೆ. ನಾವು ನೋಡಿದ್ದೀನಿ, ಎಲ್ಲ ಕಡೆ ಬರಗಾಲ ಅಂತ ಇದ್ದಾರೆ. ಸೊ ಜೀವನಕ್ಕೆ ಆಧಾರ ಮಾಡ್ಕೊಳ್ಳಿ. ಮತ್ತು ಇನ್ನೊಬ್ಬರ ಹತ್ರ ಹೋಗಿ ಕೆಲಸ ಮಾಡೋದಕ್ಕಿಂತನೂ ಒಳ್ಳೆಯ ಉದ್ಯೋಗ ಇದನ್ನೇ ಮಾಡ್ಕೊಂಡು ಹೋಗಿ. ನಮಸ್ಕಾರ, thank you Mahesh ಅವರೇ. ಮಾಡ್ಕೊಂಡು ಹೋಗಿ ಸ್ವಾವಲಂಬಿಯಾಗಿ ಬದುಕೋಣ.
ಈ ನಾಟಿ ಕೋಳಿ ಸ್ವರ್ಣದರ ಒಳ್ಳೇದಂತ ಹೌದು.
ಸ್ವರ್ಣ ಇದೆ, ಬಟ್ ಅದಕ್ಕಿಂತ ವ್ಯಾಕ್ಸಿನೇಷನ್ ಮಾಹಿತಿ ಇರಬೇಕು.
ಹ್ಞೂ ಹ್ಞೂ
ಸ್ವರ್ಣದವ್ರದ್ದು ಏನಾಗುತ್ತೆ ಅಂದರೆ, ನಿಮಗೆ ವ್ಯಾಕ್ಸಿನೇಷನ್ ಬಗ್ಗೆ ಮಾಹಿತಿ ಕೊಟ್ಟರೆ ತೊಗೊಳ್ಳಿ, ಇಲ್ಲ ಅಂದರೆ ನೋಡಿ, ನಾಟಿ ಕೋಳಿಯಲ್ಲಿ ನೀವು ಯಾವ ರೀತಿ ಆಯ್ಕೆ ಮಾಡ್ಬೇಕಂದ್ರೆ ನಾಟಿ
ಹ್ಞೂ ಹ್ಞೂ. ನಾಟಿ ನಾಟಿ ಪ್ಯೂರ್ ನಾಟಿ.
ಪ್ಯೂರ್ ನಾಟಿ. ನಿಮಗೆ ನಾಟಿ ಕೋಳಿಯಲ್ಲೂ ಭಾಳ ವ್ಯತ್ಯಾಸ. ಇದು ನಮ್ಮ ನಾಟಿ ಕೋಳಿ ಅಂತ ಕೊಡ್ತಾರೆ, ಬಟ್ ಅದಕ್ಕೆ ವ್ಯಾಲ್ಯೂ ಇಲ್ಲ. ನಾಟಿ ಕೋಳಿನೇ ಬೇರೆ ಇದೆ. ನಾನು ನಿಮಗೆ ವಾಟ್ಸಪ್ ಮಾಡ್ಕೊಡ್ತೀನಿ, ನೀವು ಹೋಗಿ ಅಲ್ಲಿ ತೊಗೊಳ್ಳಿ.
ಹ್ಞೂ.
ನಾನು ವಾಟ್ಸಪ್ ಮಾಡಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, ಹೋಗಿ ತೊಗೊಳ್ಳಿ.
ಎಲ್ಲಿ ಸರ್ ಫಾರ್ಮ್ ಫಾರ್ಮ್ ಇರೋದಿಲ್ಲ?
ಹ್ಞೂ, ಯಾವುದು ಅವ್ರದ್ದಾ?
ಹೌದು, ನಾಟಿ ಕೋಳಿ. ಹ್ಞೂ
ಇಲ್ಲಿ ನಿಮ್ಮ ಇದಿದೆಯಲ್ಲ, 1,000 ತೊಗೊಳ್ತೀರಂದರೆ ಈ ನಿಮ್ಮ ಇದಿದೆಯಲ್ಲ ಏನದು ಆಂಧ್ರ ಬಾರ್ಡ್ರು, ಅಲ್ಲಿ ಸಿಗತ್ತೆ.
ಹ್ಞೂ ಹ್ಞೂ ಹ್ಞೂ
ಅವರು ಟ್ರಾನ್ಸ್ಪೋರ್ಟೇಷನ್ ಕೊಡ್ತಾರೆ. ಅಲ್ಲಿ ಹೋಗಿ ಪ್ಯೂರ್ ನಾಟಿ ಇದೆ. ನಾನು ನಿಮಗೆ ವೀಡಿಯೋ ಕಳಿಸ್ಕೊಡ್ತೀನಿ, ಲಿಂಕ್ ಕಳಿಸ್ಕೊಡ್ತೀನಿ, ನೀವು ಅಲ್ಲಿ ಹೋಗಿ ತೊಗೊಳ್ಳಿ.
ಹ್ಞೂ.
ಸ್ನೇಹಿತರೆ ನೋಡಿ, ಇದು ಸಣ್ಣ ಪುಟ್ಟ ಒಂದು ನಮ್ಮಲ್ಲಿರುವಂಥ ಮಾಹಿತಿ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀವಿ. ಭಾಳ ಜನ ಬಂದಿದ್ದಾರೆ, ಇನ್ನೂ ಭಾಳ ಜನ ಬರೋರಿದ್ದಾರೆ. ಅವ್ರ ಜೊತೆಗೂ ಮಾತಾಡೋಣ, ಅವ್ರ ಜೊತೆಗೂ ಚರ್ಚೋಣ. ಯಾಕಂದರೆ ಇವತ್ತು ನಮ್ಮ ಉದ್ದೇಶ ಇರೋದು ಒಂದು ಯಾವುದೇ ಒಂದು ಕೆಳಮಟ್ಟದಲ್ಲಿ ಏನು ಒಂದು ದುಡಿಮೆ ಇಲ್ಲ, ಏನೂ ಇಲ್ಲ ಅಂತ ಇದ್ದವರು ಇವತ್ತು ನಾನು 10 ರೂಪಾಯಿ ದುಡಿಬೇಕು ಅನ್ನೋ ಒಂದು ಛಲೆಯಿಂದ ಬರ್ತಾರೆ, ಆಸೆಯಿಂದ ಬರ್ತಾರೆ. ನಮ್ಮ ಯೂಟ್ಯೂಬ್ ಚಾನಲ್ ಆದಮೇಲೆ ಬಹಳ ಇವತ್ತು ಹೆಮ್ಮೆ ಪಟ್ಕೊಂಡು ಹೇಳ್ತೀನಿ, ಎದೆ ತಟ್ಕೊಂಡು ಹೇಳ್ತೀನಿ, ಬಹಳ ಜನ ಒಂದು ಹೈನುಗಾರಿಕೆ ಮಾಡಬೇಕು, ಏನೋ ಸ್ವಾವಲಂಬಿಯಾಗಿ ಬದುಕಬೇಕು ಸರ್, ನಿಮ್ಮ ಜೊತೆ ಸೇರಬೇಕು ಅಂತ ಭಾಳ ಜನ ಆಸೆ ಪಡ್ತಾರೆ. ಬಹಳ ಧನ್ಯವಾದಗಳು ಹೇಳ್ತೀನಿ ನಿಮ್ಮ ಜೊತೆಗೆ. ನನ್ನ ಪ್ರಯತ್ನ ನಿರಂತರವಾಗಿ ನಡೀತಾನೆ ಇರುತ್ತೆ. ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ ಎಲ್ಲಿ ತನಕ ಇರುತ್ತೋ ನನ್ನ ಪ್ರಯತ್ನ ನಡೆಸ್ತಾ ಇರ್ತೇನೆ. ಇವತ್ತು ನೀವು ಸಂಡೇ ಹಾಯಾಗಿ ಫ್ಯಾಮಿಲಿ ಜೊತೆಗೆ ಸುಖ ಶಾಂತಿ ನೆಮ್ಮದಿ ದೇವ್ರನ್ನ ಕೊಡಲಿ. ಎಲ್ಲರೂ ಚೆನ್ನಾಗಿರೋಣ, ಪ್ರೀತಿ ವಿಶ್ವಾಸದಿಂದ ಇರೋಣ, ಮಾಡಿ ಒಳ್ಳೆಯದಾಗಲಿ ಎಲ್ಲರಿಗೂ. ಜೈ ಹಿಂದ್, ಜೈ ಕರ್ನಾಟಕ.